ಧ್ಯಾನ ಮಿತ್ರರೆಲ್ಲರಿಗೂ ನಮಸ್ಕಾರಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ನಾವು ಈ ದಿನ ಹಿತಿಕಿದ ಅವರೇ ಬೇಳೆ ಪಪ್ಪು ಮಾಡೋ ವಿಧಾನವನ್ನು ತಿಳ್ಕೊಳ್ಳೋಣ. ಅವರೆಕಾಳು ಸುಲಿದಿಟ್ಕೊಂಡಿದ್ದೀವಿ. ಇದನ್ನು ಒಂದು 4 ತಾಸು 8 ತಾಸು ನೆನೆಸಬೇಕು. ಈ ಥರ ಇತ್ಕೋಕೆ ಬರೋವರೆಗೂ ನೆಂದ ನಂತರ ಬೇಗ ಬೇಗ ಸಿಪ್ಪೆ ಹೊರಗಡೆ ಬರ್ತಾ ಇರುತ್ತೆ. ಬೇಳೆ ಬೇರೆ ಮಾಡಿ ಇಟ್ಕೊತಾ ಇದ್ದೀವಿ ನೋಡಿರಿ. ಈ ಥರ ಇತಿಕಿದ ಬೇಳೆಯನ್ನು ಮಾಡಿಟ್ಕೊಂಡು ಇದರಿಂದ ಪಪ್ಪು ಮಾಡೋ ವಿಧಾನವನ್ನು ತಿಳ್ಕೊಳ್ಳೋಣ. 2 ಪಾವು ಬೇಳೆಯನ್ನು ನಾವು ತಗೊಂಡಿದ್ದೀವಿ ಇಲ್ಲಿ. ಮೊದಲಿಗೆ ಈರುಳ್ಳಿಯನ್ನು ಚೆನ್ನಾಗಿ ಸುಡಬೇಕು. ನೋಡಿ, ಈ ಥರ ಬೆಂಕಿನಲ್ಲಿಟ್ಟು ಈರುಳ್ಳಿ ಒಳಗಡೆ ಚೆನ್ನಾಗಿ ಬೇಯಬೇಕು. ಈ ಮೇಲಿನ ಪೊರೆ ಎಲ್ಲ ಕಪ್ಪಗಾಗ್ತಾ ಇರುತ್ತೆ, ಒಳಗಡೆ ಚೆನ್ನಾಗಿ ಬೇಯಬೇಕಂದ್ರೆ ಸುತ್ತಲೂ ತಿರುಗಿಸ್ತಾ ಇರಬೇಕು. ನೋಡಿಕೊಂಡು ನೋಡಿಕೊಂಡು ಈ ಥರ 2, 3, 4 ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ತೊಗೋಬೋದು. ನಾನು ಒಂದು 2 ಪಾವು ಬೇಳೆಯನ್ನು ತೊಗೊಂಡಿದ್ದೀನಿ. ಒಂದು 6 ದೊಡ್ಡ ಸೈಜ್ ಈರುಳ್ಳಿಗಳನ್ನೇ ತೊಗೊಂಡಿರೋದು. ಇದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಕಾಂಬಿನೇಷನ್ನು ಈರುಳ್ಳಿ. ಇದರಲ್ಲಿ ಬೇರೆ ರೀತಿಯಲ್ಲಿ ಇನ್ನು ಯಾವುದೇ ಮಿಕ್ಸ್ ಮಾಡಿರೋದಿಲ್ಲ. ಹಾಗಾಗಿ ಈರುಳ್ಳಿ ಒಂದೇ ಮಿಕ್ಸ್ ಮಾಡೋ ಸಲುವಾಗಿ ಒಂದು 5-6 ಈರುಳ್ಳಿ ತೊಗೊತಾ ಇದ್ದೀವಿ. ಒಂದು 6 ಜನಕ್ಕೆ ಆಗುವಷ್ಟು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಈ ಅವರೆಬೇಳೆ ಪಪ್ಪುಗೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು: ಹಸಿ ಕೊಬ್ಬರಿ ಬೇಕಿದ್ದರೆ ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಳೋರು ಹಾಕ್ಕೋಬೋದು. ನಾವಿಲ್ಲಿ ಹಸಿ ಕೊಬ್ಬರಿ ಒಂದೆರಡು ಸ್ಪೂನು, ಗಸಗಸೆ ಒಂದು 2ರಿಂದ 3 ಸ್ಪೂನು, ಧನಿಯಾ ಪೌಡರ್, ಇದು ಹುಳಿ ಪುಡಿ ಅಂತ ಕರಿತೀವಿ. ತರಕಾರಿ ಹುಳಿ ಮಾಡಿದರೆ ಇದನ್ನು ಬಳಸ್ತೀವಲ್ವ. ಈ ಹುಳಿ ಪುಡಿ ಇಲ್ಲ ಅಂದವರು ಒಂದೆರಡು ಸ್ಪೂನ್ ಧನಿಯಾ, ಒಂದು ಅರ್ಧರಿಂದ 1 ಸ್ಪೂನು ಜೀರಿಗೆ, ಒಂದು 4-6 ಮೆಣಸು ಕಾಳನ್ನೆಲ್ಲ ಸೇರಿಸಿ ಹುರಿದು ಪುಡಿ ಮಾಡ್ಬೋದು. ನೋಡಿ, ಇಲ್ಲಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯನ್ನು ನಾವು ತೊಗೊಂಡಿರ್ತಕ್ಕಂಥದ್ದು. ಈ ಎಲ್ಲವನ್ನು ನಾವು ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಾವು ಈರುಳ್ಳಿ ತಣ್ಣಗಾಗಿರುತ್ತೆ. ಈಗ ಅದನ್ನು ನೀಟಾಗಿ ಸಿಪ್ಪೆಯನ್ನು ತೆಗೆದು ಇಟ್ಕೊಳ್ಳೋಣ. ಈ ಕರ್ರಗಿರ್ತಕ್ಕಂಥದ್ದು ಒಂದು ಪೊರೆ, ಒಂದು ಲೇಯರ್ ಏನಿರುತ್ತಲ್ಲ, ಆ ಲೇಯರ್ಸ್ ಅಷ್ಟೇ ನೀಟಾಗಿ ತೆಕ್ಕೊಂಡ್ಬಿಟ್ರೆ ಸಾಕು. ಅದು ಪೂರ್ತಿಯಾಗಿ ಬೆಂದಿರಲಿ, ಅರ್ಧ ಬೆಂದಿರಲಿ, ಯಾವ ಥರ ಬೆಂದಿದ್ರೂ ಸರಿ, ಏನೂ ಆಗೋದಿಲ್ಲ, ನೀಟಾಗಿರುತ್ತದು. ಕರ್ರಂದಷ್ಟೇ ತೆಗೆದು ಇಟ್ಕೊತಾ ಇದ್ದೀವಿ. ಕೈಯಲ್ಲಿ ಇಟ್ಕೊಂಡ್ರೆ ಜಾರ್ತಾ ಇರುತ್ತೆ, ಗಟ್ಟಿಗೆ ಹಿಡಿದು ನೀಟಾಗಿ ಕಟ್ ಮಾಡ್ಕೋಬೇಕು.
ಸಣ್ಣ ಸಣ್ಣ ಕಟ್ ಮಾಡಿದರೆ ಕರ್ಗೋಗ್ಬಿಡುತ್ತೆ, ಮತ್ತು ಅದು ಬಾಯಿಗೆ ಸಿಗೋದಿಲ್ಲ. ಅದಕ್ಕೆ ದಪ್ಪ ದಪ್ಪ ಕಟ್ ಮಾಡ್ಕೊತೀವಿ. ಅದನ್ನು ಕಚ್ಚುತ್ತಾ ಇದ್ದರೆ ಈರುಳ್ಳಿ ತಿಂದಂಗೆ ಅನ್ನಿಸ್ತಾ ಇರಬೇಕು. ಅದರ ರುಚಿನೇ ಸಿಗಲಾರ್ದಂಗೆ ನಾವು ಮಾಡಿದರೆ ತಿನ್ನೋದಕ್ಕೆ ಗೊತ್ತಾಗೋದೇ ಇಲ್ಲ. ನೋಡಿ, ಈ ರೀತಿಯಲ್ಲಿ ಕತ್ತರಿಸ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ನಾವು ಮೊಟ್ಟ ಮೊದಲಿಗೆ ಬಾಣಲಿನಲ್ಲಿ ಎಣ್ಣೆ ಬಳಸೋ ಕಡೆ ನಾವಿಲ್ಲಿ ಬೆಣ್ಣೆ ಬಳಸ್ಬೋದು ಅಥವಾ ತುಪ್ಪ ಬಳಸ್ಬೋದು. ಬೆಣ್ಣೆ ಹಾಕಿದರೆ ಒಳ್ಳೆ ಸುವಾಸನೆ ಅನ್ನೋದು ಬರ್ತಾ ಇರುತ್ತೆ, ಅಥವಾ ತುಪ್ಪ ಹಾಕಿದ್ರೂ ತುಂಬ ರುಚಿಕರವಾಗಿರುತ್ತೆ. ಇಲ್ಲಿ ನಾವು ತುಪ್ಪ ಹಾಕಿ ಮಾಡ್ತಾಯಿದ್ದೀವಿ. ಸ್ವಲ್ಪ ಹಿಂಗು, ಅರಿಶಿಣ, ಬೇಕಿದ್ದರೆ ಸಾಸಿವೆ, ಜೀರಿಗೆ ಹಾಕ್ಕೋಬೋದು. ಕತ್ತರಿಸಿರ್ತಕ್ಕಂತಹ ಈರುಳ್ಳಿಯನ್ನೆಲ್ಲ ಬೆರೆಸ್ತಾ ಇದ್ದೀವಿ. ಇದು ಜಾಸ್ತಿ ಕಲಸೋದು ಬೇಕಾಗಿಲ್ಲ, ಆಲ್ರೆಡಿ ಬೆಂದಿರುತ್ತೆ. ಹಾಗಾಗಿ ಕಲಸಿ ಈಗ ಅವರೇ ಬೇಳೆ ಒಂದು ಸತಿ ನೀಟಾಗಿ ತೊಳೆದು ಇಟ್ಕೊಂಡಿರ್ತಕ್ಕಂತಹ ಅವರೇ ಬೇಳೆಯನ್ನು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ತಾ ಇದ್ದೀವಿ. ಕಲ್ಲುಪ್ಪನ್ನು ಹಾಕಬೇಕು, ಆದಷ್ಟು ಕಲ್ಲುಪ್ಪನ್ನೇ ಬಳಸಬೇಕು. ನೋಡಿ, ಈರುಳ್ಳಿ ಅನ್ನೋದು ಪಾಸಿಟಿವ್ ಫುಡ್. ಈರುಳ್ಳಿಯನ್ನು ಅಡುಗೆಯಲ್ಲಿ ನಾವು ಬಳಸ್ಬೋದು. ಇಲ್ಲಿ ನಾವು ಬಿಸಿ ನೀರನ್ನು ಕಾಯಿಸ್ತಾ ಇದ್ದೀವಿ. ಅವರೇ ಬೇಳೆ ಕುದಿಲಿಕ್ಕೆ ಮಧ್ಯ ಮಧ್ಯದಲ್ಲಿ ನಾವು ನೋಡ್ಕೊತ ಕಲಿಸ್ತಾ ಅದು ಕುದಿಬೇಕಂತ ಹೇಳಿದರೆ ಬಿಸಿ ನೀರನ್ನೇ ಹಾಕ್ಕೊತ ಹೋಗಬೇಕು. ಯಾಕೆ ಅಂದರೆ ಮತ್ತೆ ಮತ್ತೆ ತಣ್ಣೀರು ಹಾಕಿದರೆ ಅದು ಕುದಿಯೋದಕ್ಕೇನೂ ಲೇಟಾಗುತ್ತೆ, ಒಂದು ರೀತಿ ಅದು ಅಡ್ಡನೂ ಆಗ್ತಾಯಿರುತ್ತೆ ತಣ್ಣೀರು ಸುರಿದಂಗೆಲ್ಲ ಸುರಿದಂಗೆಲ್ಲ. ಕಾಸಿರೋ ಬಿಸಿ ನೀರೇ ಹಾಕ್ಕೊತಾ ಇದ್ದರೆ ಒಂದು ಒಳ್ಳೆ ಹದದಲ್ಲಿ ಅದು ಚೆನ್ನಾಗಿ ಕುದಿಯುತ್ತೆ. ನೋಡಿ, ಇಲ್ಲಿ 3-4 ಗ್ಲಾಸ್ಗೂ ಜಾಸ್ತಿ ನಾವು ಬಿಸಿ ನೀರನ್ನು ಇಟ್ಕೊಂಡಿದ್ದೀವಿ. ಅಷ್ಟಾದರೂ ಬೇಕೇ ಬೇಕಾಗುತ್ತೆ. ಕಲಿಸ್ತಾ ಮುಚ್ಚಿಡ್ತಾ ಕಲಿಸ್ತಾ ಮುಚ್ಚಿಡ್ತಾ ನೋಡ್ಕೊತಾ ಇರಬೇಕು. ಆಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಅರ್ಧ ಇದು ಬೆಂದಿದೆ ಅಂದರೆ ಸಾಕು. ಈಗ ನಾವು ಏನೇನು ತೊಗೊತಾ ಇದ್ದೀವಿ ಅಂದರೆ ಇಲ್ಲಿ ಹಸಿ ಕೊಬ್ಬರಿ ತುರಿದಿಟ್ಕೊಂಡಿರೋದಾಗಲಿ ಹಚ್ಚಿಟ್ಕೊಂಡಿರೋದಾಗಲಿ ತೊಗೊತಾ ಇದ್ದೀವಿ. ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕ್ಕೊತಾ ಇದ್ದೀವಿ. ಗಸಗಸೆ ಒಂದೆರಡು ಸ್ಪೂನು, ಕೆಂಪು ಮೆಣಸಿನ್ಕಾಯಿ ಒಂದು 6-8, ನಿಮಗೆ ಎಷ್ಟು ಖಾರ ಬೇಕಿದ್ದರೆ ಇನ್ನೊಂದೆರಡು ಹಾಕ್ಕೋಬೋದು. ಧನಿಯಾ ಪೌಡರು ಒಂದು 2ರಿಂದ 3 ಸ್ಪೂನು. ಇದಿಷ್ಟನ್ನು ನಾವು ಮಿಕ್ಸಿಗೆ ಹಾಕ್ತಾಯಿದ್ದೀವಿ. ಒಂದಿಷ್ಟು 2 ಎಸಳು ಹುಣಸೆ ಹಣ್ಣು, 1 ಇಂಚು ಅಥವಾ 2 ಇಂಚು ಹಸಿ ಶುಂಠಿಯನ್ನು ಬೆರೆಸ್ತಾ ಇದ್ದೀವಿ. ಈ ಎಲ್ಲವನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು ಅದನ್ನು ಸೇರಿಸ್ತಾ ಇದ್ದೀವಿ. ಇದು ಅರ್ಧ ಬೆಂದಿದ್ದರೆ ಸಾಕು, ಸೇರಿಸ್ಬಿಡ್ಬೇಕಿದೆಲ್ಲ ಪೇಸ್ಟು. ಈ ರುಬ್ಬಿರ್ತಕ್ಕಂಥದ್ದು ಕೊಬ್ಬರಿದು ಏನಿದೆ ಇದರಲ್ಲೇ ಅವರೇ ಬೇಳೆ ಅನ್ನೋದು ಚೆನ್ನಾಗಿ ಕುದಿಬೇಕು. ಅದರ ಒಂದು ರುಚಿ ಅದು ಎಳ್ಕೋಬೇಕು ನೀಟಾಗಿ. ಹಾಗಾಗಿ ಅರ್ಧ ಬೆಂದಿದ್ದರೆ ಈ ರುಬ್ಬಿರ್ತಕ್ಕಂತಹ ಕೊಬ್ಬರಿ ಗಸಗಸೆ ಇದನ್ನೆಲ್ಲ ಹಾಕಿ ಕಲಿಸ್ತಾ ಒಂದೆರಡು ಲೋಟ ನೀರನ್ನು ಹಾಕಿ ಕಲಿಸ್ತಾ ಮುಚ್ಚಿಡ್ತೀವಿ. ಮಧ್ಯದಲ್ಲಿ ನೋಡ್ಕೊತಾ ಇರಬೇಕು, ಒತ್ತೋಗ್ಲಿಕ್ಕೆ ಬಿಡಬಾರ್ದು, ನೋಡ್ಕೊತಾನೇ ಇರಬೇಕು. ಬೆಂದಿದೆಯಾ ಇಲ್ವಾ ಅಂತ ನೋಡಿಕೊಂಡು ಕಲಿಸ್ತಾ ಇರಬೇಕು. ಒಳ್ಳೆ ರುಚಿಕರವಾಗಿರ್ತಕ್ಕಂತಹ ಅವರೇಬೇಳೆ ಪಪ್ಪು ಇದು. ಇದು ಅವರೇಬೇಳೆ ಕಾಲದಲ್ಲಿ ನಾವು ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು ಮನೆಯಲ್ಲಿ. ನೋಡಿ, ಉಪ್ಪು ಖಾರ ಎಲ್ಲ ಟೇಸ್ಟು ನೋಡಿ, ಬೇಕಿದ್ದರೆ ಒಂದು ಸ್ವಲ್ಪ ಹಾಕ್ಕೋಬಹುದು. ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1 ಸ್ಪೂನು ಅಥವಾ 1.5 ಸ್ಪೂನು ಸಾಕಾಗುತ್ತೆ ನಮಗೆ. ಯಾಕೆ ಇದನ್ನು ಹಾಕ್ತೀವಿ ಅಂದರೆ ನೀರಿನಲ್ಲಿ ಬೆರೆಸ್ಬಿಟ್ಟು ಇದನ್ನು ಆ ಪಪ್ಪುಗೆ ಸುರಿತೀವಿ. ತಟ್ಟೆಗೆ ಏನಾದರೂ ಹಾಕ್ಕೊಂಡಾಗ ನೀರಿನಂಶ ಅನ್ನೋದು ಬಿಡುತ್ತೆ. ಆ ನೀರಿನಂಶ ಬಿಡಲಾರ್ದಂಗೆ ಇರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸ್ತೀವಿ. ಅದು ಸ್ವಲ್ಪ ಗಟ್ಟಿ ಬರುತ್ತೆ ಅನ್ನೋ ಒಂದು ಉದ್ದೇಶ. ಈಗ ಇನ್ನೊಂದು 2-3 ನಿಮಿಷ ಇದು ಹೊಂದಾಣಿಕೆ ಆಗಿದೆ ಅಂದರೆ ಅದು ಗಟ್ಟಿಯಾಗುತ್ತೆ. ನೋಡಿಕೊಂಡು ನಮಗೆ ಯಾವ ಹದಕ್ಕೆ ಬೇಕೋ ಆ ಹದ ಬಂದಿದೆ ಅಂದ ಕೂಡಲೇ, ಚೆನ್ನಾಗಿ ಕುದ್ದಿದೆ ಅಂದ ಕೂಡಲೇ ಬಂದ್ ಮಾಡಬೇಕು. ನೋಡಿ, ಇವಾಗ ತಯಾರಾಗಿದೆ. ಈ ಅಲ್ಲ ತುರಿ ಆದ್ರೂ ಇಲ್ಲಿ ಹಾಕ್ಕೊಂಡು ಕುದಿಸ್ಬೋದು ಲಾಸ್ಟ್ಗೆ. ನಾವು ಪೇಸ್ಟ್ ಥರ ಮಾಡಿ ಹಾಕಲಿಲ್ಲ ಅಂದ್ರೂ ಅಲ್ಲ ತುರಿ ಹಾಕಿದರೆ ಒಳ್ಳೆ ರುಚಿಕರವಾಗಿ ಇರುತ್ತೆ.
ಈಗ ತಯಾರಾಗಿದೆ. ಇದನ್ನು ನಾವು ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಪೂರಿ, ದೋಸೆ, ಅಕ್ಕಿ ಹಿಟ್ಟಿಂದ ಮಾಡಿರೋ ನೀರು ದೋಸೆ, ಬಿಲ್ಲಾವಳಿಗೆ, ಇಡ್ಲಿ, ಹಿಟ್ಟಿನ ಹೋಳ್ಗೆ, ರಾಗಿ ಮುದ್ದೆ, ಅನ್ನಕ್ಕೂ ಸಹ ಇಂಥ ಯಾವುದಕ್ಕೆ ಆಗಲಿ ಬೆಸ್ಟ್ ಕಾಂಬಿನೇಷನ್ ಅವರೇ ಬೇಳೆ ಹಿತಿಕಿದ ಪಪ್ಪು. ಈ ವಿಡಿಯೋ PMC Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ತೆಗಿಲಿಕ್ಕೆ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದನ್ನು ನಾನು ನಮ್ಮ ತಾಯಿಯವ್ರ ಕಡೆಯಿಂದನೇ ಕಲ್ತ್ಕೊಂಡಿರ್ತಕ್ಕಂಥದ್ದು. ಅವ್ರಿಗೂ ಸಹ ತುಂಬ ಹೃದಯದ ಕೃತಜ್ಞತೆಗಳು.